ಅಂತ ರಾಜಕೀಯ ಸ್ಥಾನಮಾನಗಳು ಯಾಕೆ ಬೇಕು? ಆ ತಿರುಗಾಡ್ಲಕ್ಕ ನಮ್ಮ ಟ್ಯಾಕ್ಸ್ ಒಳಗ, ನಮ್ಮ ಟ್ಯಾಕ್ಸ್ ದೊಳಗ ತಗೊಂಡಿರುವ AC ಗಾಡಿನೇ ಎದಕ್ ಬೇಕು ನಿಮಗ? ಒಂದಿಷ್ಟು ಜನ ನಿಮ್ಮ ತಪ್ಪುಗಳದಾವು, ನೀವೇನು ಸಾಧುಕ್ರಲ್ಲ. ನೀವು ಹೋಟ್ ಹಾಕಾಗ ಕುದುರಿ ಅಂತ ಕುದುರಿ ಎತ್ತಬೇಕಂದ್ರ ಗಾಮಿದ ಕುದುರಿನ ಸೆಲೆಕ್ಟ್ ಮಾಡ್ಬೇಕು. ನೀವೆಲ್ಲ ಆ ಬ್ಯಾರೆ ಬ್ಯಾರೆ ಅದಕ್ಕೆ ಬೆಣ್ಣ ಹತ್ತಿ ಈ ಕುದುರೆಗಳ ಸೆಲೆಕ್ಟ್ ಮಾಡಿಬಿಟ್ಟಿರಿ ನೀವು. ಒಂದು ದಿನ ಹೇಳ್ತೀನಿ ನಿಮಗ, ಕಾಲ ಎಂತಾದ ಬರ್ತದ ಅಂದ್ರ, ಇದ ದೀಕ್ಷೆ ದಿನ ಹುಲಜಂತಿ ಒಳಗ, ಕಲಿಯುಗದ ಕೈಲಾಸ ಹುಲಜಂತಿ ಒಳಗ ಆ ಕಾಲಜ್ಞಾನ ನುಡಿ ಆಗ್ಯದ, ರೈತನ ಬಾಳೆ ಬಂಗಾರನಂತ ನುಡಿ ಆಗ್ಯದ. ಅದು ಎಚ್ಚರ ಇಟ್ಕೋರಿ. ಆ ರೈತನ ಬಾಳೆ ಬಂಗಾರ ಆಗೋ ದಿನ ಬಂದದ, ಕೆಬ್ಬಣ ಕಾಲದ. ಇದು ಹೆಂಗ ಮಣಸ್ಬೇಕು ಹಂಗ ಮಣಸುವಂತ ತಾಕತ್ತು ಇವತ್ತು ರೈತರ ಕೈ ಒಳಗದ. ನಾವೆಲ್ಲರೂ ಭವಿಷ್ಯವನ್ನ ನಂಬಿ ಬದುಕುವಂತ ರೈತಾಪಿ ವರ್ಗದ ಜನ, ದೇವರ ಮ್ಯಾಲ ಭಕ್ತಿ ಇಟ್ಟು, ಎಲ್ಲಾ ಪರಂಪರೆಗಳ ಮ್ಯಾಗ ನಂಬಿಕೆ ಇಟ್ಟು ಬದುಕುವಂತ ಜನ. ಅವತ್ತು ನಡೆದಿರ್ತಕ್ಕಂತ ನುಡಿ 100ಕ್ಕೆ 100 ಖರೆ ಆಗ್ತದ. ನಿಮಗೆ ನ್ಯಾಯ ಸಿಕ್ಕೇ ಸಿಗ್ತದ. ಈ ಗಟ್ಟಿತನ ಯಾವಾಗೂ ಬಿಡಬೇಡ್ರಿ, ಈ ಗಟ್ಟಿತನ ಯಾವಾಗೂ ಬಿಡಬೇಡ್ರಿ. ಯಾಕಂದ್ರೆ ಒಂದಿಷ್ಟು ಜನ ಬಂದಿಲ್ಲ ನಾಟಕ ಮಾಡಿ ಹೋಗ್ತಾರ ರಾಜಕಾರಣಿಗಳು. ಎದಕ್ಕ? ನಿಮ್ಮನ್ನು ಒಡಸಾಕ, ನಿಮ್ಮನ್ನು ಒಡಸಾಕ ಈ ಟೇಜ್ ಮ್ಯಾಗ ನಾಟಕ ಮಾಡಿ ಹೋಗ್ತಾರ. ಇಂಥ ನಾಟಕ ನೀವು ಬಹಳ ಮಂದಿ ಬಹಳ ಸಲ ನೋಡಿರಿ. ಆ ನಾಟಕ ಯಾವುದು ಇವತ್ತು ವರ್ಕೌಟ್ ಆಗೋದಿಲ್ಲ. ಓನ್ಲಿ ರೈತನಿಗೆ ನ್ಯಾಯ ಸಿಗಬೇಕು. 3500 ಅದು ಏನು ಬೆಲೆ ಐತಲ್ಲ, ಆ ತಕ್ಕ ಬೆಲೆ ಆ ಕಾರ್ಖಾನೆಯವ್ರ ಕಡೆ ರೈಸೋದು ಕೊಡ್ರಿ, ಇಲ್ಲ ಸರ್ಕಾರದ ಕಡೆ ರೈಸೋದು ಕೊಡ್ರಿ. ಆ ರೈತ ಅನ್ಯಾಯ ಆಗ್ಲಾರಂಗ ಈ ಸರ್ಕಾರದವ್ರು ನೋಡ್ಕೋರಿ ಅಂತ ಹೇಳಿ. ಅದ್ರ ಜೊತೆಗೆ ಮುಂದೊಂದು ದಿನ ಕಾಲ ಬರ್ತದ. ಎಂತ ಕಾಲ ಅಂದ್ರ ರೈತರೇ MLA ಆಗಬೇಕು, ರೈತರೇ MP ಆಗಬೇಕು, ರೈತನೇ ZP ಆಗಬೇಕು. ಅಂದಾಗ ರೈತನ ಬಾಳೆ ಮತ್ತೊಮ್ಮೆ ಮತ್ತೊಮ್ಮೆ ಬಂಗಾರದ ರಾಜ್ಯ ಆಗ್ತದ. ಇವತ್ತ ನಾವೆಲ್ಲ ಎಷ್ಟ್ ಬಹಳ ರೊಕ್ಕ ಇದ್ದವನಿಗೆ ಬೆನ್ನ ಹತ್ತಿ ಬಿಡ್ತೇವೆ, ಯಾವ ಪ್ಯಾಕೆಟ್ ಕೊಡ್ತಾನ ಅವನಿಗೆ ಬೆನ್ನ ಹತ್ತಿ ಬಿಡ್ತೇವೆ. ನಾವು ಸ್ವಾಭಿಮಾನಿ ಜನ. ಇದು ಬೆಳಗಾವಿ ನಾಡದ, ಗಂಡು ಮೆಟ್ಟಿನ ನಾಡದ. ಈ ನಾಡೊಳಗ ಹುಟ್ಟಿರ್ತಕ್ಕಂತ ಹುಲಿಗಳೆಲ್ಲ ಸಾಮಾನ್ಯವಾಗಿರ್ತವಂತವಲ್ಲ. ಇಂಥ ಕೆಂಪು ಮೋತಿ ಕುಣ್ಣಿ ಬ್ರಿಟಿಷರ್ಗಳನ್ನ ಮುಟ್ಟಿ ನೋಡ್ಕೊಳ್ಳಂಗ ಮಾಡಿ ಕಳಿಸ್ಯಾರ. ಇದೇ ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ರಾಯಣ್ಣ. ಇವತ್ತ ಇವತ್ತು ನೀವ್ ಯಾವ ಲೆಕ್ಕ? ಇವತ್ತು ನೀವ್ ಯಾವ ಲೆಕ್ಕ? ಅಂತ ಬ್ರಿಟಿಷರು ಸೂರ್ಯ ಮುಳಗದ ಸಾಮ್ರಾಜ್ಯ ಯಾವುದು? ಸೂರ್ಯ ಮುಳಗದ ಸಾಮ್ರಾಜ್ಯ ಅದು ಹೇಳ ಹೆಸರಿಲ್ದಂಗ ಹೋಗ್ಯದ. ಅದಕ್ಕೆ ಕಾರಣ ಇದೇ ಬೆಳಗಾವಿ ಜಿಲ್ಲೆಯ ಸ್ವಾಭಿಮಾನದ ಹೋರಾಟಗಾರರು. ಕಿತ್ತೂರಾಣಿ ಚೆನ್ನಮ್ಮಜಿ ಆಸ್ಥಾನದೊಳಗ ಕೇವಲ ಸಿಪಾಯಿತನ ಮಾಡುವಂತ ಸಂಗೊಳ್ಳಿ ರಾಯಣ್ಣ ಆ ಬ್ರಿಟಿಷ್ ರಾಜ್ಯರ ನಿದ್ದಿಗಡಿಸಿದ ಅಂತಂದ್ರ, ಇವತ್ತು ನೀವು ನಿಮ್ಮ ರಾಜಕಾರಣಿಗಳ ನಿದ್ದೆ ಕೆಡಿಸೋದೇನು ದೊಡ್ಡದದ? ಹಂಗಾಗಿ ಎಲ್ಲಾ ಸ್ವಾಭಿಮಾನಿ ರಾಜಕಾರಣಿಗಳಿಗೂ ರೈತರಿಗೂ ನಾನು ಮತ್ತೊಮ್ಮೆ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಈ ಹೋರಾಟ ತಾರ್ಕಿಕ ಅಂತ್ಯವನ್ನ ಕಾಣೋ ತನಕ ನೀವ್ಯಾರೂ ಕೂಡ ಕೈ ಬಿಡಬ್ಯಾಡ್ರಿ. ಈ ನಾಡಿನ ಸರ್ವ ಮಠಾಧೀಶರ ಬೆಂಬಲ ಈ ವೇದಿಕೆಗದ, ಈ ರೈತರ ಬೆನ್ನ ಹಿಂದದ. ಅದರ ಜೊತೆಗೆ ಇಂಥ ಒಂದು ಸ್ವಾಭಿಮಾನದ ಹೋರಾಟ, ಆ ಶಶಿಕಾಂತ್ ಗುರುಜಿ ಹಾಗೂ ಚನ್ನಪ್ಪ ಪೂಜಾರಿ ಅವರು, ನೀವೇನಾರ ಚಿನ್ನಪ್ಪ ಪೂಜಾರಿ ಅವರು, ಚುನ್ನಪ್ಪ ಪೂಜಾರಿ ಅವರು, ನೀವು ಅನ್ಕೊಂಡಿರ್ಬೋದು ಇವ ಬಾಳ ಹಾರಾಡ್ಲಕತ್ತಾನ, ಇವನು ಸೊಂಟ ಹೆಂಗ ಮುರಿಬೇಕಂತ ಒಂದಿಷ್ಟು ಮಂದಿ ಅನ್ಕೋಬಹುದು. ನಿಮ್ಮ ಕಿವಿ ಒಳಗಿರ್ಲಿ, ಚುಣ್ಣಪ್ಪನ ಹಿಂದ, ಶಶಿಕಾಂತ್ ಗುರೂಜಿ ಹಿಂದ ಕೇವಲ ದುಡ್ಡಿಗಾಗಿ ಪಾಕೆಟ್ಕಾಗಿ ಬೆನ್ನ ಹತ್ತಿದ ಜನ ಇಲ್ಲ. ಸ್ವಾಭಿಮಾನದಿಂತ್ರ ಹೆಗಲ ಮ್ಯಾಲ ಹಸಿರು ಬಣ್ಣದ ಶಲ್ಯ ಹಾಕೊಂಡು ಸ್ವಾಭಿಮಾನದಂತ ರೈತರ ಬೆನ್ನ ಹತ್ಯಾರ ಅನ್ನುವಂತ ಅರಿವು ನಮಗಿರ್ಲಿ. ಆ ಪ್ಯಾಕೆಟ್ದವರು ಇದ್ರವ್ರು ಇದ್ರಂದ್ರೆ ಇಟ್ಟಡಿಗೆ ಕೊಂಡ್ಕೊಂಡು ಬಿಟ್ಟಿರ್ತಿದ್ರಿ, ಇಲ್ಲಿ ಯಾರಿಗೆ ಬರ್ಲಾರಂಗ್ ಮಾಡಿಟ್ಟಿರ್ತಿದ್ರಿ. ಇದು ಅಂತದಲ್ಲ, ಇದು ಕೆಚ್ಚದ ಕಲಿಗಳ ನಾಡೈತಿ, ಸ್ವಾಭಿಮಾನದ ಬೀಡೈತಿ. ಇಂಥ ಹೋರಾಟ ನಿರಂತರವಾಗಿ ನಡಿಬೇಕು. ಯಾಕಂದ್ರ ನಿಮ್ಗೊಂದು ಮಾತು ಹೇಳ್ತೀನಿ, ನೀವು ಹೋರಾಟ ಮಾಡ್ಲಿಲ್ಲ ಅಂದ್ರ ನಿಮಗೆ ಯಾರೂ ಬೆಲೆ ಕೊಡಂಗಿಲ್ಲ. ನೀವು ಹಂಗ ಮನ್ಯಾಗ ಕುಂತು ನಮ್ಮ ಮನ್ಯಾಗ ಒಂದು ವಾಟ್ಸಪ್ ಸ್ಟೇಟಸ್ ಹಾಕಿದೆ, ಒಂದು ನಾಲ್ಕು ಮಂದಿ ಹೋಗಿ ಅಲ್ಲಿ ನಿಂತೇವಿ ಇಲ್ಲಿ ನಿಂತೇವಿ ಅಂದ್ರೆ ಬೆಲೆ ಕೊಡಂಗಿಲ್ಲ. ಈ ಹೋರಾಟ ಕೇವಲ ಇದು ಗುರ್ಲಾಪುರಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟವಲ್ಲ, ಇದು ಕರ್ನಾಟಕಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟವಲ್ಲ. ಜೇರ್ಕರ್ತ್ 2 ದಿವಸನಾಗ ನೀವು ಏನಾರ ನಿರ್ಧಾರ ತಗೊಳ್ಳಿಕ್ಕಂದ್ರ ಇದು ಭಾರತಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಆಗೋದ್ರೊಳಗ ಯಾವ ಸಂಶಯ ಕೂಡ ಇಲ್ಲ ಅನ್ನುವಂಥದ್ದನ್ನ ಹೇಳಿ, ನಮ್ಮನ್ನು ಕೂಡ ಬಹಳ ಗೌರವಿತವಾಗಿ ಕರೆದು ಇಂಥ ಒಂದು ಹೋರಾಟದೊಳಗ ಭಾಗಿಯಾಗುವಂತ ಅವಕಾಶ ನಿಮಗೆ ಹೇಳ್ತೀನಿ. ಇದು ಇತಿಹಾಸ ಆಗುವಂತ ಹೋರಾಟ ಅದ, ಇದು ಸುವರ್ಣ ಅಕ್ಷರದೊಳಗ ಬರೆದಿಡುವಂತ ಹೋರಾಟ ಅದ. ಈ ಹೋರಾಟಕ್ಕೆ ಕೆಟ್ಟ ಮಂದಿ ಬಂದಿರಲ್ಲ, ಮುಂದೊಂದು ದಿನ ನಿಮಗ ಅನಿಸ್ತದ, ಏ ಆ ಹೋರಾಟಕ್ಕೆ ನಾನು ಹೋಗಿದ್ಯಾ ಅಂತ. ಮುಂದೊಂದು ದಿನ ಕಾಲ ಬರ್ತದ, ಈ ಹೋರಾಟಕ್ಕೆ ನಾನು ಹೋಗಿದ್ದೆ ಅಂತೇಳಿ ಅಂತ ಅಂತ ಇತಿಹಾಸ ಸೃಷ್ಟಿಯಾಗುವಂತ ಹೋರಾಟ ಇದು 100ಕ್ಕೆ 100 ಆಗ್ಯದ, ಇನ್ನು ಆಗ್ತದ ಅನ್ನುವಂತ ಭಕ್ತಿಯ ನುಡಿಯನ್ನ ಈ ಸಂದರ್ಭದೊಳಗೆ ನುಡಿದು, ಇವತ್ತು ಈ ಯಾವುದೇ ಕೂಡ ಜಾತಿ, ಮತ, ಪಂಥ ಭೇದವಿಲ್ಲದೆ, ಯಾವುದೋ ಪಕ್ಷ ಭೇದವಿಲ್ಲದೆ ಎಲ್ಲರೂ ಕೂಡ ಸ್ವಾಭಿಮಾನದಿಂದ ಬಂದಿದ್ರಿ. ದಯಮಾಡಿ ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದನ್ನ ಮಾಡಿ, ರೈತಾಪಿ ವರ್ಗದ ಜನರ ಬದುಕು ಆ ಭಗವಂತ ಬಂಗಾರ ಮಾಡಿ ಅಂತ ಕೇಳ್ಕೊಂಡು ನಾನು ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಸರ್ವರಿಗೆ ಭಕ್ತಿಯ ಶರಣಾರ್ಥಿಗಳು.